ನಮಸ್ಕಾರ, ನಿಮ್ಮ IdeaVenkatesh Kote. ಹೆಚ್ ಡಿ ಕೋಟೆ ಟೌನ್ನಲ್ಲಿ ರಾಜ ಮಹಾರಾಜರ ಕಾಲದಿಂದಲೂ ಕೂಡ ಮೂರು ಪುರಾತನ ದೇವಸ್ಥಾನಗಳಿವೆ. ಅಂಥ ದೇವಸ್ಥಾನವಾದಂಥ ಶ್ರೀ ವಾರಾಹಿ ಮತ್ತು ಮಾರಮ್ಮನವರ ದೇವಸ್ಥಾನ, ಗ್ರಾಮದೇವತೆ, ಹಾಗೂ ಪಾಂಡ್ಯರ ಕಾಲದ ಸೋಮೇಶ್ವರ ದೇವಸ್ಥಾನ, ನಂತರ ಹೆಚ್ ಡಿ ಕೋಟೆಯ ಮೊದಲನೇ ಮುಖ್ಯ ರಸ್ತೆಯಲ್ಲಿರುವಂಥ ವರದರಾಜಸ್ವಾಮಿ ದೇವಸ್ಥಾನ, ರಾಜಗೋಪುರದೊಂದಿಗೆ ಕಂಗೊಳಿಸುವಂಥ ಒಂದು ಪುರಾತನ ದೇವಸ್ಥಾನ. ಇಂಥ ಪ್ರಾಚೀನ ದೇವಸ್ಥಾನಗಳನ್ನು ಹೊಂದಿರುವ ಕೋಟೆ ನಾಡಿನಲ್ಲಿ 9 ವರ್ಷಗಳ ನಂತರ ಗ್ರಾಮ ದೇವತೆಗಳಾದ ಶ್ರೀ ವಾರಾಹಿ ಮತ್ತು ಮಾರಮ್ಮನವರ ಜಾತ್ರಾ ಮಹೋತ್ಸವ ನಡೀತಿದ್ದು, ನಾವೆಲ್ಲರೂ ಸೇರಿ ಈ ಒಂದು ಹಬ್ಬವನ್ನು ವಿಜೃಂಭಣೆಯಿಂದ ಆಚರಿಸೋಣ ಬನ್ನಿ. 30/6/2025ರ ಸೋಮವಾರದಂದು ಬೆಳಗ್ಗೆ ಎಡೆ ಮತ್ತು ಧೂಳು ಪೂಜೆ, ಸಂಜೆ ಅರಮನೆ ತಂಪು ಪೂಜೆ, 1/7/2025ರ ಮಂಗಳವಾರ ರಾತ್ರಿ ಮಡೆ ಹಾಗೂ ಅಗ್ನಿಸ್ಪರ್ಶ, 2/7/2025ರ ಬುಧವಾರ ಬೆಳಗ್ಗೆ 10:30ರಿಂದ 11:20ರ ಸಮಯದಲ್ಲಿ ಕೊಂಡ ಆಯುವಂಥದ್ದು, ಮಧ್ಯಾಹ್ನ 3ಕ್ಕೆ ವಧೆ ಪೂಜೆಯೊಡನೆ ತಾಯಿಯ ಆಶೀರ್ವಾದ ಪಡೆದು ಗ್ರಾಮದ ಒಳಿತನ್ನು ಬಯಸೋಣ ಬನ್ನಿ. ಇಂಥ ಒಂದು ಹಬ್ಬದ ವಾತಾವರಣಕ್ಕೆ ತಾಯಿಯ ಸನ್ನಿಧಾನ ಸುಣ್ಣ ಬಣ್ಣಗಳಿಂದ ಕಂಗೊಳಿಸ್ತಾ ಇದ್ದು, ತಾಯಿ ಕೂಡ ನಮ್ಮೆಲ್ಲರಿಗೂ ಆಶೀರ್ವಾದ ಮಾಡಲಿಕ್ಕೆ ಕಾತುರದಿಂದ ಕಾಯುವ ರೀತಿಯಲ್ಲಿ ಗರ್ಭಗುಡಿಯಲ್ಲಿ ತಾಯಿ ಕಾಣಿಸ್ತಾ ಇದ್ದಾರೆ. ಹಾಗೆ ಈ ಒಂದು ಹಬ್ಬದಲ್ಲಿ ನಡೆಯುವಂಥ ಕೊಂಡೋತ್ಸವಕ್ಕೆ ಕಗ್ಗಲಿ ಮರದ ರಾಶಿಗಳನ್ನೇ ಎಲ್ಲ ಕೋಮಿನ ಮುಖಂಡರು ಶೇಖರಣೆ ಮಾಡಿಟ್ಟಿದ್ದಾರೆ. ಇಂಥ ಹಬ್ಬದ ಪೂರ್ವ ತಯಾರಿಯನ್ನು ಮಾನ್ಯ ಪುರಸಭೆ ಅಧ್ಯಕ್ಷರಾದಂಥ ಶಿವಮ್ಮ ಚಾಕಳಿ ಕೃಷ್ಣ ಅವರು ಹಾಗೂ ಮಾನ್ಯ ಮುಖ್ಯಾಧಿಕಾರಿಗಳು ಜೊತೆಗೆ ಪುರಸಭೆಯ ಸದಸ್ಯರುಗಳು ಭೇಟಿಯನ್ನು ಕೊಟ್ಟು ಪೂರ್ವ ತಯಾರಿ ಸಿದ್ಧತೆ ಹೇಗಿದೆ ಅಂತೇಳಿ ಮಾಹಿತಿಯನ್ನು ಪಡೆದು ಪುರಸಭೆ ವತಿಯಿಂದ ಏನೆಲ್ಲ ಸಹಕಾರ ಕೊಡ್ಬೋದು ಅದನ್ನೆಲ್ಲ ನಾವು ತಮಗೆ ಸಹಕಾರವನ್ನು ನೀಡ್ತೀವಿ. ಗ್ರಾಮಕ್ಕೆ ಒಳ್ಳೆಯದಾಗಲಿ ಅಂತೇಳಿ ಬಯಸಿ ಮಾನ್ಯ ಚಾಕಳ್ಳಿ ಶಿವಮ್ಮ ಅವರು ಭರವಸೆಯನ್ನು ಕೊಟ್ಟು ಹೊರಡ್ತಾರೆ. ನಂತರ ಹಬ್ಬದ ವಾತಾವರಣ ರೀತಿಯಲ್ಲಿ ಇಡೀ ಊರೇ ಏನು ವಿದ್ಯುತ್ ದೀಪದ ಅಲಂಕಾರದಲ್ಲಿ ಕಂಗೊಳಿಸ್ತಾ ಇದೆ. 9 ವರ್ಷಗಳ ನಂತರ ಈ ಒಂದು ಜಾತ್ರಾ ಮಹೋತ್ಸವ ನಡೀತಾ ಇದೆ. ಎಲ್ಲರೂ ಬನ್ನಿ, ನಿಮ್ಮೊಡನೆ ಎಲ್ಲರನ್ನೂ ಕರೆತಂದು ಈ ಹಬ್ಬದ ವಾತಾವರಣವನ್ನು ನಾವೆಲ್ಲರೂ ಸಂಭ್ರಮಿಸೋಣ. ತಾಯಿಯಿಂದ ಇಡೀ ನಾಡಿಗೆ ಹಾಗೂ ಎಲ್ಲ ಟೌನಿನ ಕೋಮಿನ ಸಮಾಜದ ಬಂಧುಗಳಿಗೆ ಒಳಿತನ್ನು ಬಯಸೋಣ. ಧನ್ಯವಾದಗಳೊಂದಿಗೆ ನಿಮ್ಮ IdeaVenkatesh Kote.